ಮ್ಯೂಸಿಕ್ ಮಾಡಿದ್ದಾರೆ. ನಾನು ತೊಗೊಂಡೋಗಿ ಅವ್ರಿಗೆ ಪ್ರೆಸೆಂಟ್ ಮಾಡಿ ನಾನು ಹೇಳ್ದೆ, ನಾನು ಬುದ್ಧಿವಂತ ಕೆಲಸ ಕೊಡಿ ಅಂತ ಕೇಳಲ್ಲ, ಮಾಸ್ ಕಾರ್ಡ್ಸ್ ಇಟ್ಬಿಟ್ಟು ಕೇಳ್ತೀನಿ. ಆ ಮಾಸ್ ಕಾರ್ಡ್ಸ್ಗೆ ಯೋಗ್ಯತೆ ಇದ್ದರೆ ಕೊಡಿ ಅಂತ ಹೇಳಿದೆ. ಸಾಂಗ್ಸ್ ತೊಗೊಂಡು ಪ್ರೆಸೆಂಟ್ ಮಾಡಿದೆ. pratham ಏನು ಎಕ್ಸ್ಪೆಕ್ಟ್ ಮಾಡ್ತಾನೆ, ಹಿಂಗಿದೆ ನನ್ನ ಮನಸ್ಸಲ್ಲಿ, ಅದಕ್ಕಿಂತ ನಾನು ಹೆಚ್ಚು ನಿರೀಕ್ಷೆ ಮಾಡ್ತೀನಿ ಅಂತ ಹೇಳಿದೆ. pratham ನೀವೇನು ಹೇಳಿದ್ರೆ ಅದಕ್ಕಿಂತನೂ 2-2.5 ಎಕ್ಸ್ಟ್ರಾ ತಗೊಳ್ಳಿ, ನನಗೆ ಸಮಾಧಾನ ಆಯಿತು ಅಂತ ಒಂದು ಚರ್ಚೆ. ಎರಡೇ ಚರ್ಚೆಲಿ ಒಂದು ಆಡಿಯೋ ದೊಡ್ಡ ಮಟ್ಟಕ್ಕಾಗಿ ನನಗೆ ದೊಡ್ಡ ಮಟ್ಟಕ್ಕೆ ಪ್ರೈಸು ಪ್ರೊಡ್ಯೂಸರ್ ಬರೋದಕ್ಕೆ, ನನಗೊಂದು ಕಾನ್ಫಿಡೆನ್ಸ್ ಬಿಲ್ಡ್ ಆಗೋದಕ್ಕೆ ಕಾರಣ ದ್ವಿಕ್ ಆ್ಯಂಡ್ ಎಂಟೈರ್ ಟೀಮ್. ಇವರೆಲ್ರಿಗೂ ನಾನು ಅಭಾರಿ, ಅಭಿನಂದನೆಗಳು. ಯೋಗರಾಜ್ ಭಟ್ ಸರ್ ಬರಬೇಕಾಯ್ತು, ಯಾಕೆಂದ್ರೆ ಈ ಸಿನಿಮಾಗೆ ಸಾಂಗ್ ಬರೆದಿರೋದು ಯೋಗರಾಜ್ ಭಟ್ರು. ಅವರು ನಾಳಿದ್ದು ಅವ್ರ ಸಿನಿಮಾ ರಿಲೀಸ್ ಇದೆ. ನೀನು ಇದನ್ನ ನನ್ನ ಬಿಗ್ ಬಾಸ್ ಜರ್ನಿಯ ಮೊದಲನೇ ಹೆಜ್ಜೆ ಇಡೋದಕ್ಕೆ ಮುಖ್ಯ ಕಾರಣ ಅವರಿಬ್ರು, ಅವರು ಮತ್ತೆ ಅಕುಲ್ ಬಾಲಾಜಿಯವರು. ನನ್ನ ಕಲರ್ಸ್ಗೆ ಮಾತಾಡಿ ಕಳಿಸೋದಕ್ಕೆ ತುಂಬ ದೊಡ್ಡ ಡೆಸಿಷನ್ ತೊಗೊಂಡಿದ್ದವರು. ಇವತ್ತು ಅವ್ರು ಆ ಕಾರ್ಯಕ್ರಮದಲ್ಲಿದ್ದಾರೆ. ಹರೀಶ್ ಅಣ್ಣ ಟ್ರಾಫಿಕಲ್ಲಿದ್ದಾರೆ, ಹರೀಶ್ ರಾಜ್ ಅವರು ಈ ಸಿನಿಮಾದ ಬಂದು. ಆ್ಯಂಡ್ ನಮ್ರತಾ ಈಗ ಅವರು ಟೀಸರ್ ನೋಡಿದ್ಮೇಲೆ ಲಾಸ್ಟ್ ಅವ್ರಿಗೊಂದು ವಿಶೇಷ ಸನ್ಮಾನ ಇದೆ, ಟೀಸರ್ ನೋಡ್ಬಿಟ್ಟು ಅವ್ರು ಮಾತಾಡ್ತಾರೆ. ಸೊ ಈಗ ಅವರು ಎಲ್ಲ ನಮ್ಮ ತಂಡ ಮಾತಾಡಾಗಿದೆ. ವೆಂಕಟ್ ಡಿಸ್ಟ್ರಿಬ್ಯೂಟರ್ ಮಾತಾಡಿದ್ಮೇಲೆ ನಾವು ಇನ್ನೊಂದು ಸಲ ಟೀಸರ್ ಟೆಲಿಕಾಸ್ಟ್ ಮಾಡ್ತೀವಿ.
ನೀವೇ ಮಾತಾಡಿಲ್ಲಲ್ಲ ಸರ್, ನಿಮ್ದು ಮುಗೀತಾ?
ಮುಗೀತು ಮುಗೀತು, ನಂದೇನಿಲ್ಲ, ನಾನು ಏನು ನಂಗೆ ಒಂದೆರಡು ಮಾತಷ್ಟೇ.
ನಿಮ್ದು ಮುಗೀತು. ಓಕೆ.
ನನಗೆ ಆಯ್ತು, thank you, ಧನ್ಯವಾದ. ಇದು ಲಾಸ್ಟಲ್ಲಿ ಕೊಡ್ತಾರೆ ಎಲ್ಲ ಮಾಧ್ಯಮದವ್ರಿಗೆ ಧನ್ಯವಾದ. ಯಾಕೆ ನಾನು ಮಾಧ್ಯಮದವ್ರನ್ನ ಗೌರವಿಸ್ತೀನಿ, ಪ್ರೀತಿಸ್ತೀನಿ, ಅದಕ್ಕೆ ಧನ್ಯವಾದ. ನನ್ನ ಬಗ್ಗೆ ನೀವೇನು ಪ್ರಶ್ನೆ ಕೇಳೋ ಹಾಗೆ ಬರಲ್ಲ. ಯಾಕೆ ಅಂತ ಹೇಳಿದ್ರೆ ನಾನು ಡೈರೆಕ್ಟರ್ ನಟ, ಡೈರೆಕ್ಟರ್ ಬೈದ್ರೆ ಬೈಸ್ಕತೀನಿ, ಹೊಡೆದ್ರೆ ಹೊಡಿಸ್ಕತೀನಿ, ಅವ್ರು ಹೇಳ್ಕೊಟ್ಟಿದ್ದನ್ನ ಯಾಕೆ ಮಾಡಿದ್ದೀನಿ, ಅದರಿಂದ ನೀವು ಪ್ರಶ್ನೆ ಕೇಳೋಂಥದ್ದು ಬರಲ್ಲ. ಆದ್ರಿಂದ ಅವ್ರಿಗೊಂದು ಟೀಸರ್ ತೋರಿಸ್ಬಿಡ್ತೀವಿ. ವೆಂಕಟ್ ಮಾತಾಡಿದ ತಕ್ಷಣ ನಿಮ್ಮ ನಮ್ರತಾ ಟೀಸರ್ ನೋಡ್ತಾರೆ, ಅವ್ರಿಗೊಂದು ವಿಶೇಷ ಸನ್ಮಾನದ ಹತ್ರ ಅವ್ರು ಮಾತಾಡ್ತಾರೆ. ಯಾಕಂದ್ರೆ ಟೀಸರ್ ನೋಡಿದ್ಮೇಲೆ ಅವ್ರು ಮಾತಾಡ್ಸಮ್ಮ ಅಂತ.